ಏನದು ಕಂದ? ಸೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಹಾಕಿದ್ದೀನಿ ಆಯಿತಾ, ಅದನ್ನು ನೋಡ್ಕೊಂಡು ನಗ್ತಾ ಇದ್ದಾನೆ. ಓನ ಸುಸು ಮಾಡಿಲ್ಲಲ್ಲ, ಮಾಡಿಲ್ವಲ್ಲ ಸುಸುನ? ಈ ಪೋಲಿದ ಪೋಲಿ. ಏನು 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 ಸಾಹೇಬ್ರೆ, ಏನು ಸಾಹೇಬ್ರೆ ನಿಮ್ಮದು? ಹ್ಞೂ ಕಂದ. Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವತ್ತು ಒಂದು ಸ್ಪೆಷಲ್ ಡೇ ಏನಂದರೆ, ನನ್ನ ಮಗ ಹುಟ್ಟಿ ಇವತ್ತು ತ್ರೀ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ನವೆಂಬರ್ ಹದಿನೆಂಟನೇ ತಾರೀಕು ನನ್ನ ಮಗ ಹುಟ್ಟಿದ್ದು, ಇವತ್ತು ಫೆಬ್ರವರಿ ಹದಿನೆಂಟು. ಸೊ ಥರ್ಡ್ ಮಂತ್ ಕಂಪ್ಲೀಟ್ ಆಗಿ ಫೋರ್ತ್ ಇವತ್ತಿಂದ ರನ್ನಿಂಗ್ ಆಗ್ತಿದೆ. ಆ್ಯಂಡ್ ಫುಲ್ ಖುಷಿ ಏನಂದರೆ, ಎಷ್ಟು ಬೇಗ ತ್ರೀ ಮಂತ್ಸ್ ಆಗ್ತಪ್ಪ ಅಂತ ಅನ್ನಿಸ್ತಿದೆ. ಬೇಗ ಆಗೋಯ್ತು ದಿನಗಳು ಇದಂತೂ. ನಿನ್ನೆ ಮೊನ್ನೆ ಡೆಲಿವರಿ ಆಗಿ ಹಾಸ್ಪಿಟಲಲ್ಲಿ ಇದ್ದಿದ್ದು ಇದ್ದಿದ್ದೆಲ್ಲ ಒಂಥರ, ಇನ್ನೂ ಅಲ್ಲೇ ಇದ್ದೀನಿ ಅನ್ನೋ ಥರ ಅನ್ನಿಸ್ತಿದೆ. ಈಗ ನಿನ್ನೆ ಮೊನ್ನೆ ಮನೆಗೆ ಬಂದಿದ್ದೀನಿ ಅನ್ನೋ ಥರ. ಬಟ್ ಬೇಗ ಮುಗ್ದೋಯ್ತು ದಿನಗಳು. ಆ್ಯಂಡ್ ನನ್ನ ಮಗನ ಮುಖ ನೋಡ್ತಾ ನೋಡ್ತಾ ದಿನಗಳು ಎಷ್ಟು ಬೇಗ ಹೋಗ್ತಂತಲೇ ನನಗೆ ಗೊತ್ತಾಗ್ತಿಲ್ಲ. ಸೊ ಇಷ್ಟೊತ್ತವರೆಗೂ ಏನು ಮಾಡ್ತಿದ್ದ ಅಂದರೆ, ಮೇಲ್ಗಡೆ ಫ್ಯಾನ್ ನೋಡಿಕೊಂಡು ಆಟ ಆಡ್ತಾ ಇದ್ದ. ಆ ಕಡೆ ತಿರುಗು, ಆ ಕಡೆ ತಿರುಗು. ತಲೆ ಒಂದು ಕಡೆ ಸೌದ್ಬಿಟ್ಟಿದ್ದೆ ಒಂಚೂರು, ಇನ್ನು ಮತ್ತೆ ಈ ಕಡೆ ತಿರುಗಿದ್ರೆ ಇನ್ನೂ ಸೌದೋಗ್ಬಿಡುತ್ತೆ. <laughs> ಮಾತು ಚೆನ್ನಾಗಿ ಕೇಳಿಸ್ಕೊಂಡು ರೆಸ್ಪಾನ್ಸ್ ಮಾಡ್ತಾ ನಗ್ತಿರ್ತಾನೆ ಈಗೀಗ. ಈಗೀಗಲ್ಲ, ಒಂದು ಟೂ ಎರಡು ತಿಂಗಳು ಆದಮೇಲಿಂದ ಮಾತಾಡೋದೆಲ್ಲ ಕೇಳಿಸ್ಕೊಂಡು ರೆಸ್ಪಾನ್ಸ್ ಮಾಡ್ತಾನೆ. ಸೊ ಇವತ್ತೇನಂದರೆ ಒಂದು ಸಿಂಪಲಾಗಿ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ. ನೀರಜಂಗೂ ಕೂಡ ಸೆಲೆಬ್ರೇಟ್ ಮಾಡಿದ್ದೆ three months, nine months, sorry three months, six months, nine months. ಜೊತೆಗೆ ಇನ್ನು ಟ್ವೆಲ್ತ್ ಆಲ್ಮೋಸ್ಟ್ ಬರ್ಡೇ ಇದ್ದೇ ಇರುತ್ತೆ.
ಮೂರನೇ ತಿಂಗಳಿಗೆ ಇವನಿಗೂ ಕೂಡ ಒಂದು ಸಿಂಪಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಸಲ ಲಿರಿಷಾ ಕೂಡ ಇದ್ದಾಳಲ್ವಾ, ಒಂಥರ ಸೆಲೆಬ್ರೇಷನ್ ಹೋದ ಸಲ ನಾನು ಒಬ್ಬಳೇ ಮಾಡಿದ್ದೆ. ಅಂದರೆ ನಮ್ಮ ಅಪ್ಪ ಅಮ್ಮ ನಮ್ಮ ಮನೇಲಿ ಇದ್ನಲ್ಲ, ಸೊ ಅಲ್ಲಿ ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಈ ಸಲ ನೋಡೋಣ, ಲಿರಿಷಾ ಇರ್ತಾಳೆ, ನನ್ನ ಹಸ್ಬೆಂಡ್ ಅವರು ಬ್ಯುಸಿ ಇರ್ತಾರೆ, ಅವ್ರು ಇರ್ತಾರೆ ಇಲ್ವೋ ಗೊತ್ತಿಲ್ಲ. ಬಟ್ ನಾನು ಲಿರಿಷಾ ಅಂತ ಇದ್ದೇ ಇರ್ತೀವಿ. ನೋಡಬೇಕು ಇವತ್ತು ಆಗುತ್ತಾ ಅಥವಾ ಇಲ್ಲ ನಾಳೆ ಸೆಲೆಬ್ರೇಷನ್ ಮಾಡೋದಾ ಅಂತ ಡಿಸೈಡ್ ಮಾಡಿಲ್ಲ ಇನ್ನು. ಯಾಕಂದರೆ ನಾ ಮಂತ್ಲಿ ಫೋಟೋಶೂಟ್ ಮಾಡ್ತಿದ್ದೀನಲ್ವ, ಅದು ಫೋಟೋಶೂಟ್ ಮಾಡಿಲ್ಲ. ಯಾಕಂದರೆ ಇವತ್ತು ಹೆಡ್ ಬಾತ್ ಇತ್ತು, ಸ್ವಲ್ಪ busy, oil massage, head bath ಅದು ಇದು ಅಂದ್ಕೊಂಡು ನಾನು ಕೂಡ ಜಸ್ಟು ಸ್ನಾನ ಎಲ್ಲ ಆಯಿತು ನಂದು, ಹೇರು ಡ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ನಾನು ಇಲ್ಲಿಂದ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಆಯಿಲ್ ಮಸಾಜ್ ಮಾಡಿಬಿಟ್ಟು ಅವ್ನಿಗೆ ಸ್ನಾನ ಮಾಡಿಸ್ಕೊಂಡು ತಿಂಡಿ ತಿಂದ್ಕೊಂಡು ಕರ್ಕೊಂಡು ಬಂದಿದ್ದೀನಿ ಈಗ ಅವನ್ನ. ಸೊ ಅವ್ನು ಮಲಗಿದ್ದೆದ್ದ, ನಾನು ಅವ್ನು ಮಲಗಿದ್ದು ಎದ್ದೇಳುವಷ್ಟರಲ್ಲಿ ಮನೆಯೆಲ್ಲ ಸ್ವಲ್ಪ ಒರೆಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು, ಬಚ್ಚಲು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಟಾಯ್ಲೆಟ್ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮುಗಿಸ್ಕೊಂಡು ಬಂದೆ. ಅಷ್ಟರಲ್ಲಿ ಎದ್ಬಿಟ್ಟ. ಬೇಗ ಬೇಗ ಪಟ ಪಟ ಅಂತ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಇನ್ನೊಬ್ಬರು ಕಮೆಂಟಲ್ಲಿ ಕೇಳಿದ್ರಿ, ನೀವು ಸೆಲೆಬ್ರಿಟೀಸ್ಗಳೇ ಮಕ್ಕಳನ್ನ ತೋರಿಸ್ತಾರೆ, ಇವರು ಹಿಂಗೆ ತೋರಿಸಲ್ಲ ಅಂತ ಅವರು ಕವಿತಾ ಅವರು ಕಮೆಂಟ್ ಹಾಕಿದರು. ಸೊ ನೋಡಿದೆ, ಏನಂದರೆ ಮನೇಲಿ ಅಷ್ಟು ಬೇಗ ಬಿಡಲ್ಲ. ಈಗ ನಾನು ಫೋಟೋ ತೆಗಿಬೇಕಾದ್ರೂ ಅಷ್ಟೇ, ನಮ್ಮ ಅತ್ತೆ ಇರ್ಬೋದು, ನಮ್ಮ ಅಪ್ಪ ಇರ್ಬೋದು, ಹೊರಗಡೆ ಎಲ್ಲಾದರೂ ಹಾಕ್ತೀಯಾ, ಹೊರಗಡೆ ಎಲ್ಲಾದರೂ ಹಾಕ್ತೀಯಾ ಅಂತ ಫಸ್ಟು ಅದೇ ಕ್ವಶನ್ ಕೇಳ್ತಾರೆ. ಅವರಿಬ್ಬರೇ ನನ್ನ ಆ ಥರ ಕ್ವಶನ್ಸ್ ಕೇಳಿರೋದು, ನಮ್ಮ ಅತ್ತೆ ನಮ್ಮಪ್ಪ ಇಬ್ಬರೂ. ಇಲ್ಲ ಎಲ್ಲೂ ಹಾಕಲ್ಲ, ಎಲ್ಲೂ ಹಾಕಲ್ಲ ಅಂತೀನಿ. ಈಗ ಹಾಕಿದ್ರೂ ಪಾಪ ಅವ್ರು ಸುಮ್ಮನೆ ದೃಷ್ಟಿ ಅದು ಇದು ಆಗುತ್ತೆ ಅಂತ ಸುಮ್ಮನೆ ಬೈತಾರೆ, ಬೈಸ್ಕೋಬೇಕಾಗುತ್ತೆ. ಹಾಗಾಗಿ ನನಗೂ ಸದ್ಯಕ್ಕೆ ಹಾಕೋದಕ್ಕೆ ಇಷ್ಟ ಇಲ್ಲ. ಇನ್ನು ಸ್ವಲ್ಪ ದಿನ ಹೋಗಲಿ ಅಲ್ವಾ, ಇನ್ನು ಚಿಕ್ಕ ಮಕ್ಕಳು, ಎಳೆ ಎಳೆ ಮಕ್ಕಳು, ಸುಮ್ಮನೆ ಬೇಡ. ಆಮೇಲೆ ಸೆಲೆಬ್ರಿಟೀಸ್ ಹಾಕ್ತಾರೆ ಅಂತಂದರೆ ನಾನು ಸೆಲೆಬ್ರಿಟಿ ಅಲ್ಲ, ನಾನು ಸಾಮಾನ್ಯ ಒಂದು ಲೇಡಿ ಅಷ್ಟೇ, ಹುಡುಗಿ ಲೇಡಿ ಅಷ್ಟೇ. ಸೊ ಅದಕ್ಕೆ ನಾನು ಫೋಟೋ ಸದ್ಯಕ್ಕೆ ಹಾಕಲ್ಲ. ಇನ್ನೊಂದು ಏನು ಆಸೆ ಇದೆ ಅಂದರೆ, ಈಗ ಸಡನ್ನಾಗಿ ಅವನ್ನ ತೋರಿಸ್ಬಿಡೋದು ನನಗೆ ಏನು ಹೊಸ್ತಲ್ಲ, ಏನು ತೆಗೆದು ಈಗಲೇ ನಾನು ಎತ್ತಿ ನಿಮಗೆ ತೋರಿಸ್ಬಿಡ್ಬೋದು, ನೋಡಿ ನನ್ನ ಮಗ ಮೂರು ತಿಂಗಳಾಯ್ತಲ್ಲ ಇನ್ನೇನು ಬಿಡಿ, ಒಂದು ಸಲ ಆದರೂ ತೋರಿಸ್ಬಿಡ್ತೀನಿ, ಇನ್ನೊಂದು ಮೂರು ತಿಂಗಳು ತೋರಿಸಲ್ಲ ಅಂತ ಅನ್ಬೋದು. ಬಟ್ ಏನಂದರೆ ನಂಗೆ ಒಂಥರ ಆಸೆ ಇದೆ. ಲಿರಿಷನ್ನು ಅಷ್ಟೇ ಡೈ ಡೈರೆಕ್ಟಾಗಿ ನಾನು ನಿಮಗೆ ವ್ಲಾಗಲ್ಲಿ ತೋರಿಸಿರ್ಲಿಲ್ಲ. ನನ್ನ ಹಳೆಯ ವ್ಯೂವರ್ಸು ಅವಾಗೆಲ್ಲ ನನಗೆ ವ್ಯೂಸೇ ಸರಿಯಾಗಿ ಆಗ್ತಿಲ್ಲ, ಈಗ ಸ್ವಲ್ಪ ಆಗ್ತಿದೆ ಅಷ್ಟೇ. ಅವಾಗೆಲ್ಲ ನಾನು ಏನು ಮಾಡಿದೆ ಅಂದರೆ, ಒಂದು ಅದೇ ನಾನು ನನ್ನ ಕನಸು ಸಾಂಗ್ ಇದೆಯಲ್ಲ, ಅದಕ್ಕೆ ವೀಡಿಯೋ ಶೂಟ್ ಮಾಡಿಬಿಟ್ಟು ಅವಳಿಗೆ ಒಂಥರ ಎಡಿಟ್ ಎಲ್ಲ ಮಾಡಿ ಚೆನ್ನಾಗಿತ್ತು ಆ ವೀಡಿಯೋ. ನಂಗೆ ಆ ವೀಡಿಯೋ ಇನ್ನೂ ಹತ್ತು ಸಲ ದಿನ ನೋಡಿದ್ರೂ ಒಂಥರ ಖುಷಿಯಾಗುತ್ತೆ. ಸೊ ಆ ವೀಡಿಯೋನ ಕ್ರಿಯೇಟ್ ಮಾಡಿಬಿಟ್ಟು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೆ ಆಯಿತಾ, ಚೆನ್ನಾಗಿತ್ತು ಆ ವೀಡಿಯೋ. ಅದ್ರದ್ದು ಲಿಂಕ್ ಏನಾದರೂ ಇದ್ದರೆ ನಾನು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ಇಲ್ಲ ಕಾಮೆಂಟ್ ಸೆಕ್ಷನಲ್ಲಿ ಬೇಗ ಸಿಗುತ್ತೆ ನಿಮಗೆ. ಹೋಗಿ ಪಿನ್ ಮಾಡಿರ್ತೀನಿ ನೋಡಿ, ಅದು ಎಷ್ಟು ಚೆನ್ನಾಗಿದೆ ಆ ವೀಡಿಯೋ ಅಂದರೆ. ಸೊ ಅದೇ ಥರ ಇವನಿಗೂ ಒಂದು ವೀಡಿಯೋ ಮಾಡಬೇಕಂತ ಆಸೆ ಇದೆ ಆಯಿತಾ. ಈಗ ಮೂರು ತಿಂಗಳು ಮಗನ ಕರ್ಕೊಂಡೋಗಿ ನಾನು ಎಂಥ ವೀಡಿಯೋ ಮಾಡೋಕ್ಕಾಗತ್ತೆ? ಅವ್ನಿಗಿನ್ನ ಸ್ವಲ್ಪ ಕತ್ತು ನಿಂತಿದೆ, ಇನ್ನೂ ಚೆನ್ನಾಗಿ ಅವನು ತಿರುಗಿ ಎಲ್ಲ ನೋಡ್ತಾನೆ. ಏನು ಕಂದ ಕಮ್, ಬನ್ನಿ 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 ಬನ್ನಿ. ಓನು ನಿಮ್ಮದು? ಸೊ ಕತ್ತೆಲ್ಲ ತಿರುಗಿಸಿ ನೋಡ್ತಾನೆ ಆಯಿತಾ. ಇನ್ನು ಸ್ವಲ್ಪ ಕತ್ತೆಲ್ಲ ನಿಂತು ವೀಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಅದೊಂದು ಶೂಟ್ ಮಾಡಬೇಕಂತ ಆಸೆ ಇದೆ. ಅದನ್ನು ಅದ್ರ ಮೂಲಕ ನನ್ನ ಮಗನ ನಿಮಗೆ ತೋರಿಸ್ತೀನಿ ಆಯಿತಾ. ಒಂದು ಫೋರ್ ಅಥವಾ ಫೈವ್ ಮಂತ್ಸ್ ಆಗಲಿ, ಆಮೇಲೆ ನಾನೇ ನಿಮಗೆ ತೋರಿಸ್ತೀನಿ. ವೀಡಿಯೋ ಮಾಡಬೇಕಾದಾಗ ಲಿರಿಷನ್ ಮಾಡಿದ್ದೀನಿ, ಇವನು ಮಾಡಿಲ್ಲ ಅಂದರೆ ಅವಳು ಇವನು ಬೇಜಾರು ಮಾಡ್ಕೊಂಬಿಡ್ತಾನೆ. ಹಾಗಾಗಿ ಸುಮ್ಮನೆ ತಮಾಷೆಗೆ ಅವಳಲ್ಲಿ ಅವಳಿಗೆ ಮಾಡಿದ್ದೀವಲ್ಲ ಅದೇ ಥರ ಇವನಿಗೂ ಮಾಡಬೇಕಂತ ಆಸೆ ಇದೆ. ಹಾಗಾಗಿ ವೆಯ್ಟ್ ಮಾಡ್ತಿದ್ದೀನಿ. ಕತ್ತಿಗೆ ನಿಂತಿದ್ದೆ ನೋಡಿ, ತಿರುಗ್ತಿದ್ದಾನೆ ಆ ಕಡೆ ಈ ಕಡೆ. ಇವನು ಒನ್ ಆ್ಯಂಡ್ ಹಾಫ್ ಮಂತ್ಗೆಲ್ಲ ಹಿಂಗೆ ತಿರುಗಿಸ್ತಿದ್ದ. ಒಂದು ಒಂದು ತಿಂಗಳು ಸುಮ್ಮನೆ ಹಿಂಗೆ ಮಲ್ಕೋತಿದ್ದ ಅಷ್ಟೇ. ಆಮೇಲೆ ಹಿಂಗೆ ತಿರ್ಗೋದು ನೋಡೋದೆಲ್ಲ ಮಾಡ್ತಿದ್ದ. ಇನ್ನು ಸ್ವಲ್ಪ ಚೆನ್ನಾಗಿ ನಿಂತ್ಕೊಳ್ಳಿ ಅಲ್ವಾ, ಅವನೇ ಸ್ಟಡಿಯಾಗಿ. ಈಗ ಒಂದು ಸ್ವಲ್ಪ ಹೊತ್ತು ನೋಡ್ತಾನೆ, ಮಲ್ಕೋತಾನೆ. ಕಂದ, ನೀನು ನೋಡ್ಬೇಕಂತ ಅವರು ನೋಡ್ಬೇಕಂತೆ ನಿನ್ನ ತೋರಿಸ್ಲ, ನಿನ್ನ ತೋರಿಸ್ಬಿಡ್ಲ ನಿನ್ನ? ನೋಡಿ, ಹಿಂಗೆ ನಿಂತಿರ್ತಾನೆ, ಹಿಂಗೆ ಅಂದ್ಬಿಡ್ತಾನೆ, ಚೆನ್ನಾಗಿ ನೋಡ್ತಿರ್ತಾನೆ, ಹಿಂಗಂತಾನೆ. ಸ್ವಲ್ಪ ಅದು ಅಭ್ಯಾಸ ಆಗಲಿ ಅವನಿಗೆ, ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇನ್ನೂ ನಿಮಗೆ ನೋಡಲೇಬೇಕು ಇವನ್ನ ಅಂತ ಅನ್ಸಿದ್ರೆ ಲಿರಿಷನ್ ಜೆರಾಕ್ಸ್ ಪ್ರಿಂಟ್ ಇದ್ದಂಗೆ ಇದ್ದಾನೆ ಆಯಿತಾ. ಸೇಮ್ ಲಿರಿಷಾ ಹೆಂಗಿದ್ದಾಳೆ ಹಂಗಿದ್ದಾನೆ. ನನ್ನ ಹಳೆ ವಿಡಿಯೋಗಳನ್ನ ನೋಡಿ ಲಿರಿಷನ್ ನೋಡಿದ್ಮೇಲೆ ಇವನ್ನ ನೋಡೋ ಹಾಗಿಲ್ಲ ಆಯಿತಾ. ನಿಮ್ಗೆ ಅಷ್ಟು ಸಮಾಧಾನ ಆಗಲಿಲ್ಲ ಅಂದರೆ ಅವಳ ಫೋಟೋಸ್ನ ನೋಡಿ, ಇಲ್ಲ ಇಲ್ಲೇ ಒಂದು ಪಿನ್ ಮಾಡಿಬಿಡ್ತೀನಿ ನೋಡಿ, ಇದೇ ಥರ ಸೇಮ್ ಡಿಟೋ ಇದೇ ಥರ ಇದ್ದಾನೆ ಅಷ್ಟೇ. ಅಲ್ವಾ ಕಂದ? ಅಲ್ವಾ ಕಂದ? ಏನು ನಿಮ್ಮದು? ಏನ್ರಿ ನಿಮ್ಮದು? ಏನ್ರಿ ನಿಮ್ಮದು? ಸಾಹೇಬ್ರೆ, ಸಾಹೇಬ್ರು, ಅಮ್ಮ ಕೂದಲು. ನನ್ನ ಮಗಳು ಒಂದಿನ ಕೂದಲು ಹಿಡಿಲ್ಲ ನನಗೆ. ಇವ್ನು ಎಷ್ಟು ಕೂದಲು ಹಿಡಿತಾನೆ ಗೊತ್ತಾ ಕಂದ? ನೀನು ಆ ಕಡೆ ಈ ಕಡೆ ತಿರುಗ್ತಾ ಇರು, ತಿರುಗ್ತಾ ಇರು. ಅಪ್ಪ ಮಲ್ಕೋ ಈಗ ಆಯಿತು. ಅಮ್ಮ ನನ್ನ ಕೂದಲು. ಸೊ ಇದನ್ನು ಶೇರ್ ಮಾಡಬೇಕಿತ್ತು, ಹಾಗೆ ಹೇಳಿದೆ. ಇನ್ನು ಸೆಲೆಬ್ರೇಷನ್ನು ಇವತ್ತು ಆದರೆ ನೋಡ್ತೀನಿ, ಇವತ್ತೇ ಮಾಡಿಬಿಡ್ತೀನಿ ನೋಡೋಣ. ಬೆಳಕೆಲ್ಲ ಚೆನ್ನಾಗಿದೆ ಅಂದರೆ ಇಲ್ಲೇ ಹಾಕ್ಕೊಂಡು ಫೋಟೋಶೂಟ್ ಮಾಡಿಬಿಡ್ತೀನಿ ಮೂರನೇ ತಿಂಗಳದು. ಇಲ್ಲ ಚೆನ್ನಾಗಿಲ್ಲ ಅಂದರೆ ಮಾರ್ನಿಂಗ್ ಟೈಮು ಬಿಸಿಲು ಈ ಕಡೆ ಸ್ವಲ್ಪ ಬಿಸಿಲಿರುತ್ತೆ, ಆವಾಗ ಸ್ವಲ್ಪ ಬೆಳಕು ಚೆನ್ನಾಗಿ ಅವ ಚೆನ್ನಾಗಿ ಬರುತ್ತೆ, ಆವಾಗ ಆಗುತ್ತಾ ಹೇಗೆ? ಹಾಂ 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 ಏನು ಆವಾಗಾಗತ್ತಾ ನೋಡಿಬಿಟ್ಟು ಫೋಟೋಶೂಟ್ ಮಾಡಿಬಿಟ್ಟು ಆಮೇಲೆ ಸೆಲೆಬ್ರೇಷನ್ ಮಾಡ್ತೀನಿ. ಹೇಳ್ತೀನಿ ಯಾವ ಥರ ಅಪ್ಡೇಟ್ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ನಮ್ಮ ಬೇಬಿಗೆ ಫೀಡ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್ ಬಾಯ್. ಇನ್ನು ಇವತ್ತು ಇದೊಂದು ಸಿಂಪಲ್ ವ್ಲಾಗ್ ಆಯಿತು. ನಾನು ವ್ಲಾಗ್ ಮಾಡಬೇಕಂತ ಅಂದ್ಕೊಂಡೆ, ಡೈಲಿ ವ್ಲಾಗ್ ಥರ, ಬಟ್ ಅದು ಫುಲ್ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇಷ್ಟೇ ಒಂದು ಲೆಂತಿ ವೀಡಿಯೋ ಆಗ್ಬಿಡ್ತು ಅಂತೇಳಿ ಇದನ್ನೇ ಒಂದು ಸಿಂಪಲ್ ವೀಡಿಯೋ ಆಗಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇಷ್ಟನ್ನೇ ಮಾತ್ರ ನಾನು ವ್ಲಾಗಾಗಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಪಾಪುದು ಫೇಸ್ ರಿವಲ್ ವೀಡಿಯೋ ಈಗ ಆಲ್ರೆಡಿ ಶೂಟ್ ಮಾಡಾಗಿದೆ.
ಎಡಿಟ್ ಮಾಡ್ತಾ ಇದ್ದೀನಿ. ಇವತ್ತು ಏಪ್ರಿಲ್ ಟ್ವೆಂಟಿ ತರ್ಡ್, ಇನ್ನು ಏಪ್ರಿಲ್ ಇಪ್ಪತ್ತೈದಕ್ಕೆ ನನ್ನ ಬರ್ಡೇ ಇದೆ, ಅವತ್ತು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಡಿಟ್ ಮಾಡ್ತಾ ಇದ್ದೀನಿ, ನೋಡೋಣ ಅಷ್ಟರಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ಆಗುತ್ತಾ ಹೇಗೆ ಅಂತ. ಹಾಗಾಗಿ ಫುಲ್ ಎಡಿಟಿಂಗ್ ನಡೀತಾ ಇದೆ ಇನ್ನು ಕೆಲಸ. ನೋಡೋಣ, ಆದಷ್ಟು ಬೇಗನೆ ನಾನು ಶೇರ್ ಮಾಡ್ತೀನಿ ಬರ್ಡೇ ಅಷ್ಟರಲ್ಲಿ. ಜೊತೆಗೆ ಇವತ್ತು ನಾನ್ ವೆಜ್ ಅಂತ ಹೇಳಿದ್ದೆ ಅಲ್ವಾ, ಸೊ ಮಟನ್ ಸಾಂಬಾರ್ದು ರೆಡಿ ಆಗಿತ್ತು. ಮಟನ್ ಪೀಸು ಬೆಂದಿರಲಿಲ್ಲ ಸರಿಯಾಗಿ, ಹಾಗಾಗಿ ನಮ್ಮಮ್ಮ ಟೇಸ್ಟಿಗೆ ಅಂತ ಒಂದಿಷ್ಟು ಹಾಕ್ಕೊಟ್ಟಿದ್ರು, ಬಟ್ ಅದು ಸರಿಯಾಗಿ ಬೆಂದಿರಲಿಲ್ಲ ಅಂತ ವಾಪಸ್ ನಾನು ತೆಗೆದಿಟ್ಬಿಟ್ಟಿದ್ದೆ. ಇಲ್ಲಿ ಲಿರಿಷಾ ಬಂದಳು ಅಷ್ಟರಲ್ಲಿ, ಅಮ್ಮನ ಮನೆಯಲ್ಲಿ ನಮ್ಮ ಮನೇಲೆಲ್ಲ ಇರ್ತಾಳೆ ಓಡಾಡಿಕೊಂಡು. ಸೊ ಇದೊಂದು ಸಿಂಪಲ್ ವ್ಲಾಗ್ ಆಗಿತ್ತು. ಇನ್ನೂ ಕಿಚನೆಲ್ಲ ಸೆಟ್ ಮಾಡ್ಕೊಂಡಿಲ್ಲ ನಾನು, ಅಡುಗೆ ಏನೂ ಸ್ಟಾರ್ಟ್ ಮಾಡಿರಲಿಲ್ಲ ಈ ಟೈಮಲ್ಲಿ. ಈಗ ಆದಷ್ಟು ನಾನು ಅಡುಗೆ ಎಲ್ಲ ನಾನೇ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗ್ಗಳೆಲ್ಲ ಅಪ್ಡೇಟ್ ಕೊಡ್ತೀನಿ. ಪಾಪು ಮಲಗಿದ್ದ, ಹಾಗೆಯೇ ಕಡಲೆಕಾಯಿ ಬೇಯಿಸಿದ್ದೆ. ನೆಕ್ಸ್ಟ್ ಅಂದರೆ ಹಿಂದಿನ ವ್ಲಾಗಲ್ಲಿ ನೋಡಿದ್ರಿ ಅನಿಸುತ್ತೆ, ಕಡಲೆಕಾಯಿ ತಿಂತಿ ತಿಂತಿದ್ವಿ, ಹಸಿ ಕಡಲೆಕಾಯಿ. ಸೊ ಈಗ ಬೇಯಿಸಿದ್ದೀನಿ. ಕಡಲೆಕಾಯಿ ತಿಂದರೆ ಹಾಲು ಜಾಸ್ತಿ ಆಗುತ್ತೆ ಅಂತ ಹೇಳಿದರು, ಹಾಗಾಗಿ ತಂದಿದ್ರಲ್ಲ, ಹಾಗಾಗಿ ತಿಂತೀನಿ. ನನಗಿದು ಹಸಿ ಕಡಲೆಕಾಯಿ ಇಷ್ಟ ಆಗುತ್ತೆ, ಬೇಯಿಸಿರೋದು ಇಷ್ಟ ಆಗುತ್ತೆ. ಏನಾದರೂ ಇಷ್ಟಪಟ್ಟಿದ್ದು ತಿಂದಿಲ್ಲ ಅಂತ ಹೇಳಿದ್ರೆ ಹಾಲು ಕಮ್ಮಿ ಆಗುತ್ತೆ ಅಂತಂತಾರೆ. ಹಾಗಾಗಿ ನಾನು ಏನು ಇಷ್ಟ ಆಗುತ್ತೆ ಅದು ಶೀತದ ಐಟಮೇ ಆಗಿರಲಿ ಏನಾದರೂ ಆಗಿರಲಿ ಒಂದು ಚೂರೇ ಚೂರಾದರೂ ತಿಂದ್ಬಿಡ್ತೀನಿ, ಒಂದು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಅಷ್ಟೇ. ಸ್ವಲ್ಪ ಕ್ರೇವಿಂಗ್ಸ್ ಎಲ್ಲ ಕಮ್ಮಿ ಆಗಲಿ ಅಂತ. ಕೆಳಗಡೆ ಇಟ್ಕಪ್ಪ, ಕಾಲು ತೊಳ್ಕೊ ಬನ್ನಿ ಅಲ್ಲೇ. ಮನೆ ಇಲ್ಲಿಡು, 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 ಇಲ್ಲಿಡಪ್ಪ, ಟಿ ವಿ ಹತ್ರ ಇಡಪ್ಪ. ಕೇಕ್ ಬಿದ್ದಾಯ್ತದೆ ಕಣೆ, ಬಿಡು, ತೆಗಿಬೇಡ ತೆಗಿಬೇಡ. ಹ್ಞೂ ಕರೆಂಟ್ ಬಂದ್ಬಿಡ್ತು. ಹ್ಞೂ ಇನ್ನು ಪಾಪುದು ತ್ರೀ ಮಂತ್ಸ್ದು ಸೆಲೆಬ್ರೇಷನ್ ಮಾಡಬೇಕಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಕೇಕ್ ಕೂಡ ಬಂದಿದೆ ನೋಡಿ, ಕೇಕ್ ತೋರಿಸ್ತಾ ಇದ್ದೀನಿ. ನಾನು ಪಿಂಟ್ರೆಸ್ಟಲ್ಲಿ ನೋಡಿಬಿಟ್ಟು ಎಷ್ಟು ಕಳಿಸಿದ್ದೆ ಇದೇ ಥರ ಕೇಕ್ ಬೇಕು ಅಂತ. ಸೇಮ್ ಆ್ಯಸ್ it is ಅದೇ ಥರನೇ ಇದೆ ಗೊತ್ತಾ, ಚೆನ್ನಾಗಿದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Bye, take care.